ಇಬ್ರಲ್ಲಿ ಯಾರು ಫುಡ್ಡಿ?
ನನಗೆ
I think I think ನಾವಿಬ್ರು ಸ್ವೀಟ್ ಟೂತ್.
ಸ್ವೀಟ್ಸ್ ಅಂದ್ರೆ ನಮ್ಗೆ ತುಂಬಾ ಇಷ್ಟ.
Sweet but sugar cut ಮಾಡ್ಲೇಬೇಕಾಗುತ್ತಲ್ಲ.
ಸ್ವೀಟ್ಸ್ ನಂಗೆ. But
okay
Sugar cut down, yeah.
ಪ್ರೆಪ್ಪಲ್ಲಿ ಇದ್ದಾಗ ಶುಗರ್ ಅಂತೂ ತಿನ್ನಂಗೆ ಇರಲಿಲ್ಲ, ಆ ಥರ ಡಯಟ್ ಇತ್ತು.
ಓಕೆ
ಬಟ್ ಶುಗರ್ ಅಂದ್ರೆ ನನ್ಗೆ ಯಾವಾಗಲೂ ಒಂದು ಸಂಡೇ ಒಂದು ಚೀಟ್ ಮೀಲ್ ಇರ್ತಿತ್ತು. ಅವಾಗಂತೂ ತುಂಬಾ ಡೆಸರ್ಟ್ಸ್
ಓಕೆ
Is lucky, ನನಗೆ ಸಂಡೇನೂ ಚೀಟ್ ಮೀಲ್ ಇರಲಿಲ್ಲ.
ತಿನ್ನೋದು.
ಒಂದು ಫೋರ್ ಮಂತ್ಸ್ ನಾನು ಯಾವಾಗ ಸೈನ್ ಮಾಡ್ತಿದ್ದೀನಿ ಅಂತ ಗೊತ್ತಾಯ್ತು, ಅವಾಗಿಂದ ಒಂದು four months without sugar, no sugar at all. Coffee ಕುಡಿದ್ರು ಶುಗರ್ ಹಾಕೊಳ್ಳಲ್ಲ, ಟೀ ಕುಡಿದ್ರು ಶುಗರ್ ಹಾಕೊಳ್ಳಲ್ಲ.
ತಿನ್ಬೇಕನ್ಸಲ್ವಾ ನಿಮಗೆ ಶುಗರ್?
ಇಲ್ಲ, I think over the time ನೀವು ಒಂದು ಮಂತ್ ಡಯಟ್ ಮಾಡಿದ್ರೆ ಬ್ಯಾಲೆನ್ಸ್ಡ್ ಆಗಿರುತ್ತೆ, ಅವಾಗ ನಿಮಗೆ ಕ್ರೇವಿಂಗ್ಸೇ ಹುಟ್ಕೊಳ್ಳಲ್ಲ.
ಹೌದಾ?
ಯಾ,
ಈಗ ನೀವು ಕಂಪ್ಲೀಟ್ ಸ್ಟಾಪ್ ಮಾಡ್ಬಿಟ್ಟಿದ್ದೀರಾ, ಏನು ಚಾಟ್ಸ್ ಕೂಡ ತಿನ್ನಲ್ವಾ ನೀವು? ಹೊರಗೇನು ತಿನ್ನಲ್ವಾ?
ಈಗ ಈಗ ನಾನು ಏನ್ ಬೇಕೋ ತಿಂತೀನಿ, ಹಂಗಲ್ಲ. ಯಾಕಂದ್ರೆ ನಾನು ಸ್ವಲ್ಪ ಅದೇ ಮಸಲ್ ಬಿಲ್ಡ್ ಮಾಡಬೇಕು ಅಂತ ಆಸೆ ಇಟ್ಕೊಂಡಿದ್ದೆ. ಸೊ ಅದಕ್ಕೆ ಈಗ ನಾನೆಲ್ಲ ತಿಂತೀನಿ. ಬಟ್ ಪ್ರೆಪ್ಪಲ್ಲಿ ಇದ್ದಾಗ ಸ್ವೀಟ್ ಎಲ್ಲ ತಿನ್ನಂಗಿಲ್ಲ. ಒಂದು ವಾರ ವಾರದಲ್ಲಿ ಒಂದು ಚೀಟ್ ಮೀಲ್ ಇರ್ತಿತ್ತು. ಸೊ ಅದನ್ನ ಅವರು ಏನಾಗ್ತಿದ್ರು
ನಾನ್ ವೆಜ್ ಪ್ರಿಯರು ಯಾರು ಇಲ್ಲಿ?
ನಾನ್ ವೆಜಿಟೇರಿಯನ್.
ವೆಜಿಟೇರಿಯನ್
ಎಸ್, ಸಾರಿ ಸಾರಿ ಎಸ್ ನೀವು?
ನಾನೇ ಆಗ್ಬೇಕಲ್ಲ ನಮ್ಮಿಬ್ರಲ್ಲಿ, ನಾನೇ ನಾನ್ ವೆಜ್.
ಯಾ,
ಬಿರಿಯಾನಿ ನನ್ನ ಫೇವ್ರೇಟು. ಬಿರಿಯಾನಿ ತಿನ್ನೋಕೆ ತುಂಬಾ ಇಷ್ಟ. ಬಟ್ ಅದು ತಿನ್ನಂಗಿಲ್ಲ. ಬರೀ ಗ್ರಿಲ್ಡ್ ವೆಜಿಟೇಬಲ್ಸ್, ಗ್ರಿಲ್ಡ್ ಚಿಕನ್, ಆ ಥರ ಆ ಥರ diet ಎಲ್ಲ ಕೊಟ್ಬಿಟ್ಟಿದ್ರು
ಬಟ್ ಮುಂಚೆ ಎಲ್ಲ you are just having biryani ಎಲ್ಲ ಎವ್ರಿ ವೀಕ್ ಎವ್ರಿ ಬಿರಿಯಾನಿ.
ನನಗೆ. ಸಿಕ್ಕಿದ್ರೆ ಅದ್ ಮೂರ್ ದಿನ, ಮೂರು ಮೀಲು ಬಿರಿಯಾನಿ ತಿಂತೀನಿ. ಆ ಥರ ನಾನು
ಹಂಗಾರೆ ನೀವು ನಮ್ಗೆ ಹೊಸಕೋಟೆಗೆ ಬಂದಿದ್ದೀರಾ?
ಬಂದಿದ್ದೀನಿ.
ಹೊಸಕೋಟೆ ಬಿರಿಯಾನಿ ತಿನ್ನಕ್ಕೆ?
ಹೊಸಕೋಟೆ ದೊನ್ನೆ ಬಿರಿಯಾನಿ
ಯಾ, ಓಕೆ, ಎಸ್. ಸೊ ಬಿರಿಯಾನಿ ಇಷ್ಟ ನಿಮಗೆ. ಸೊ ಈಗ
ಈಗ ತಿಂತಾರೆ, ಪರವಾಗಿಲ್ಲ.
ಈಗ ಈಗ ಈಗೆಲ್ಲ ತಿಂತೀನಿ.
ಈಗ ಆಕ್ಚುಲಿ ಈಗ ಈಗಲೂ ನಾನು ತಿನ್ನಕ್ಕಾಗಲ್ಲ, ಈಗಲೂ ಕೂಡ ಡಯಟ್ ಮಾಡಲೇಬೇಕಾಗುತ್ತೆ.
ಹ್ಮ್
ಅಂಡ್ but
ಅಂದ್ರೆ ಲೈಕ್ it's ಅದೊಂದಿದೆ ಅಲ್ಲ, ಹುಡುಗಿರು ಬೇಗ ದಪ್ಪ ಆಗ್ಬಿಡ್ತಾರೆ ಅಂತ
ನಿಜ ಅದು ನಾನು ನಾನು ಒಂಚೂರು ತಿಂದ್ರು ಕೂಡ ದಪ್ಪ ಆಗ್ಬಿಡ್ತೀನಿ. ಸೊ ನಾನು ಯಾವಾಗಲೂ ಡಯಟಲ್ಲೇ ಇರಬೇಕು. ಆ್ಯಂಡ್ ಡಯಟಲ್ಲಿ ಇರೋದು ನನಗೇನು ಬೇಜಾರು ಅನ್ಸಲ್ಲ, ಇವಾಗ ಒಂಥರ ಇಷ್ಟ ಆಗ್ತಾ ಇದೆ ನನಗೆ.
ಇಷ್ಟ ಆಗತ್ತೆ.
ಯಾ,
ಓಕೆ, ಆ್ಯಂಡ್ ಡಾನ್ಸ್ ನೀವು ಯಾವಾಗ್ಲಿಂದ ಮಾಡ್ತಿದ್ದೀರಾ ಸರ್?
ಚಿಕ್ಕ ವಯಸ್ಸಿಂದ ಮಾಡ್ಕೊಂಡ್ ಬರ್ತಾ ಇದೀನಿ. ಅಂದ್ರೆ ಡ್ಯಾನ್ಸ್ ಕ್ಲಾಸಸ್ ಸೇರ್ತಾ ಇದ್ದೆ. ಆಮೇಲೆ ಡ್ಯಾನ್ಸ್ಗಳು ನೋಡಿ ವಿಡಿಯೋಸ್ ನೋಡ್ಕೊಂಡೆ ನಾನು ಮನೇಲಿ ಒಂದ್ ಶೋ ತರ ಮಾಡ್ತಾ ಇದ್ದೆ. ಆ ತರ ನಾನಿದ್ದೆ. ಆಮೇಲೆ but Sanya ಕೂಡ ಅಮೇಸಿಂಗ್ ಡ್ಯಾನ್ಸರ್.
Okay, amazing dance.
ನೀವು ನೋಡ್ತೀರಾ ಸಿನಿಮಾಲಿ ಈಗ.
Yes
ಒಳ್ಳೆ ಸಾಂಗ್ಸ್, ಒಳ್ಳೆ ಡ್ಯಾನ್ಸ್ ಎಲ್ಲ ಇದೆ ಸಿನಿಮಾಲಿ.
Sanya, ನಿಮಗೆ ಡಾನ್ಸ್ ಅಂದರೆ we have seen your videos, but ಈ ಮೂವಿ ಅಂತ ಬಂದಾಗ ನಿಮ್ಗೆ ಇಷ್ಟ, ನಿಮ್ಗೆ ಅನ್ಸುತ್ತಾ ಒಂದು ಒಳ್ಳೆ ಡಾನ್ಸ್ ಈ ಮೂವಿಯಲ್ಲಿ ಇರಬೇಕು?
ಅನ್ಸಿತ್ತು ಅಂಡ್ ಇದೆ ಕೂಡ ಇನ್ನು.
ಇದೆ ಕೂಡ. ಆ್ಯಂಡ್ ತುಂಬ ಚೆನ್ನಾಗಿ ಡಾನ್ಸ್ ಕೂಡ ಮಾಡಿದ್ದೀರಾ ಅದೊಂದು ಸಾಂಗಲ್ಲಿ.
Thank you.
ಯಾ,
ಅಷ್ಟೇ ಅಲ್ಲ, ಆ್ಯಕ್ಚುಲಿ ಇನ್ನೂ ಒಂದು ಸಾಂಗ್ ನಮ್ಮ ಹುಬ್ಳಿ ಟೈಪ್ ಸಾಂಗ್ ಇದೆ, ಒಂದು ಉತ್ತರ ಕನ್ನಡ ಸಾರಿ ಉತ್ತರ ಕರ್ನಾಟಕ ಟೈಪ್ ಸಾಂಗ್ ಇದೆ, ಧೂಳೆಪ್ಸಾವ
ಹ್ಞೂ
ಧೂಳು
ಅಂತ. ಸೊ ಅದು is a complete out and out dance song.
ಒಂದು ತಪ್ಪಾಂಗುಚ್ಚಿ ನೋಡ್ಬೋದಾ ಅದರಲ್ಲಿ?
Oh yeah yeah yeah.
S, ನೀವು ತಪಾಂಗುಚ್ಚಿ ಎಲ್ಲ ಆಡಿದ್ದೀರಾ ಮುಂಚೆ ಎಲ್ಲ ಡಾನ್ಸ್?
ಹ್ಞೂ ಹ್ಞೂ ಅದೆಲ್ಲ ಹುಡುಗರ ಜೊತೆ ಎಲ್ಲ ಹೋಗ್ತಿದ್ದೆ, ಎಲ್ಲ ಹಬ್ಬದಲ್ಲಿ ಡ್ಯಾನ್ಸ್ ಮಾಡ್ತಾ ಇದ್ವಿ.
ಎಸ್. ಓಕೆ, ಕಾಲೇಜ್ ಡೇಸಲ್ಲೆಲ್ಲ ಡಾನ್ಸ್ ಆಡಿ ನಿಮಗೆ ಹವ್ಯಾಸ ಇದೆ.
ಹಾ, ಡ್ಯಾನ್ಸ್ ಫ್ರೆಂಡ್ಸ್ ಜೊತೆನೂ ಇದೆ, ಫ್ರೆಂಡ್ಸ್ ಜೊತೆನೂ ಡ್ಯಾನ್ಸ್ ಮಾಡೋದಿದೆ, ಸ್ಟೇಜ್ ಮೇಲೂ ಡ್ಯಾನ್ಸ್ ಮಾಡ್ತಾ ಇದ್ದೆ ಆ ಥರ ಕಾಲೇಜಲ್ಲಿ.
ಓಕೆ ಓಕೆ, ಒಂದು
ನನಗೆ ಟಪಾಂಗುಚಿ ಅಂದಾಗ ಒಂದು ಇನ್ಸಿಡೆಂಟ್ ಆಗ್ತಾ ಬಂತು. ನನ್ಗೆ ಯಾವಾಗಲೂ ಗಣೇಶ ವಿಸರ್ಜನೆ ಮಾಡ್ಬೇಕಾದ್ರೆ ಡ್ಯಾನ್ಸ್ ಮಾಡ್ಬೇಕು ಅಂತ ತುಂಬಾ ಆಸೆ ಸಿಕ್ಕಾಪಟ್ಟೆ ಆಸೆ ಇತ್ತು.
ಬಟ್ ನಾವು ಹುಡುಗಿರ್ ಏನಂದ್ರೆ we have to stand like this and ಇಷ್ಟೇ ಮಾಡೋಕ್ಕಾಗತ್ತೆ.
ಇಲ್ಲ, ಅದಕ್ಕೆ ನಾನೇನ್ ಮಾಡಿದೆ, ನಾವು ಇಲ್ಲ ರೋಡಲ್ಲಿ ಮಾಡಲಿಲ್ಲ, ಈ
ಇಲ್ಲ, ಸಾನಿಯಾ ಫುಲ್.
ಓಕೆ,
ಅಪಾರ್ಟ್ಮೆಂಟ್ ಗೇಟೆಡ್ ಕಮ್ಯುನಿಟೀಸ್ ಅಲ್ಲೆಲ್ಲ ಅಲ್ಲೇ ಮಾಡಿ ಅಲ್ಲೇ ಮುಳುಗಿಸ್ತಾರಲ್ವಾ, ಸೊ ಆ ಥರ ಒಂದು ಅಪಾರ್ಟ್ಮೆಂಟ್ ಅಲ್ಲಿ ನಾನು ಆಸೆನೆಲ್ಲ ಪೂರೈಸ್ಕೊಂಡ್ಬಿಡೋಣ ಅಂತ ಅವತ್ತು ಚೆನ್ನಾಗಿ ಟಪಾಗುಚ್ಚಿ ಪರ್ಫಾರ್ಮೆನ್ಸ್ ಮಾಡಿ ಗಣೇಶ ವಿಸರ್ಜನೆ.
ಹಾ, ಓಕೆ. ಅಂಡ್ ಗಣೇ ಗಣೇಶನ್ನ ಒಂದು ಇದ್ರಲ್ಲಿ ಸಾನಿಯಾ ಅವ್ರು ಡ್ಯಾನ್ಸ್ ಆಡಿದ್ದಾರೆ. ಎಸ್, ಕೇಳಿಸ್ಕೊಳ್ಳಿ ಆ ಕತೆನ.
ಸೊ ಗಣೇಶನ ಆಶೀರ್ವಾದ, ಗೌರಿ ಆಶೀರ್ವಾದ ನಮ್ಮ ಗೌರಿ ತಂಡದ ಮೇಲಿದೆ ಇವಾಗ.
ನೀವು ಗಣೇಶನ ವಿಸರ್ಜನೆ ಯಾವ್ದು ಡ್ಯಾನ್ಸ್ ಆಡಿದ್ದೀರಾ?
ಯಾ, ನಾನು ಮಾಡಿ ಲಾಸ್ಟ್ ಗಣೇಶ ಚತುರ್ಥಿ ನಮ್ಮ ಡ್ಯಾನ್ಸ್ ಸ್ಟುಡಿಯೋ ಹೋಗಿದ್ದೆ.
ಓ,
ಅಲ್ಲಿ ಹುಡುಗ ಮಕ್ಳ ಜೊತೆ ಎಲ್ಲ ಡ್ಯಾನ್ಸ್ ಮಾಡಿದ್ವಿ. ಆಮೇಲೆ ಅಲ್ಲೇ ರಾಜಾಜಿನಗರಲ್ಲೆಲ್ಲ ಹುಡುಗರೆಲ್ಲ ಸೇರ್ಕೊಂಡೆಲ್ಲ ಡ್ಯಾನ್ಸ್ ಮಾಡಿದ್ವಿ. ಆ ಥರ ಮಾಡ್ತೀವಿ.
ಓಕೆ.